ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾ, ಹೇಳ್ರಿ.
ಇದೊಂದು ಟಾಟಾ ಏಸ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾ ರೀ.
ಎಷ್ಟು ಮಾಡಲ್ ಇದು?
2014 ರೀ.
2014. ಓನರ್ ಎಷ್ಟಾಗಿದಾರಣ?
ಓನರ್ ಥರ್ಡ್, ನಾ ಥರ್ಡ್ ಅದ ನೋಡ್ರಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲಾ ರನ್ನಿಂಗ್ ಇದೆ ರೀ.
ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಏನಿಲ್ರಿ.
ಯಾವ್ದಿದು ಗಾಡಿ, ಟಾಟಾ ಏಸ್ ಗೋಲ್ಡ್ HTನ?
ಇದು HD ರೀ.
ಟಾಟಾ Ace HT.
ಹಾ, HD.
Engine ಎಲ್ಲ ಚೆನ್ನಾಗಿದೆಯಾ?
ಎಲ್ಲಾ ಚೆನ್ನಾಗಿದೆ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಇದು?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಅಲ್ರಿ. ಈಗ ಒನ್ ಮಂತ್ ಆತ್ರಿ ಬರೀ ಡಾಕ್ಯುಮೆಂಟ್ಸ್.
ಹೌದಾ? ಲೋನ್ ಇಲ್ಲ ಅಂದ್ರೆ ಇಲ್ಲ ಗಾಡಿ ಮೇಲೆ?
ಫೆಬ್ರವರಿಗೆ. ಲೋನ್ ಗೀನ್ ಏನೂ ಇಲ್ರಿ.
ಟೈರ್ಗಳನ್ನು?
ಟೈರ್ಗಳ ಹಿಂದಿನೂ ಅದಾವ್ರಿ, ಮುಂದಿನ ಒಂದ್ ಸ್ವಲ್ಪ ಆಗ್ಯಾರ ಬಂದವ್ರಿ.
ಹೌದಾ?
ಹಾಕಿಸ್ಕೋಬೇಕ್ರಿ ಮುಂದಿನ.
ಈ ಲೊಕೇಶನ್ ಎಲ್ಲ ಇದು?
ಲೊಕೇಶನ್ ಬೆಳಗಾವಿ ಜಿಲ್ಲಾ ರೀ, ಕಿತ್ತೂರ್ ತಾಲೂಕ್.
ಬೆಳಗಾವಿ ಜಿಲ್ಲಾ?
ಕಿತ್ತೂರ್ ತಾಲೂಕು.
ಕಿತ್ತೂರು ತಾಲೂಕು.
ಹಾ.
ಎಷ್ಟು ಹೇಳ್ತೀರ ಗಾಡಿ ರೇಟ್ ಇದು?
2.40 ರೀ.
2.40. ಮಾಡಲ್ ಎಷ್ಟು ಅಂದ್ರೆ ಇದು ಗಾಡಿ?
ಹಾ ರೀ, 2014 ರೀ.
2014 ಮಾಡಲು. ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ?
ರನ್ನಿಂಗ್ 2 ಲಕ್ಷ ರೀ.
2 ಲಕ್ಷ ಹೊಡಿದೆ.
ಹಾ ರೀ.
ಪ್ರಾಬ್ಲಮ್ ಏನಿಲ್ಲ ತಾನೆ ಗಾಡೀಲಿ?
ಏನೂ ಇಲ್ರಿ, ಅವ್ರೇನ ರನ್ನಿಂಗ್ ಮಾಡಿ ತೊಗೊಂಡ್ ಹೋಲ್ರಿ ಗಾಡಿ.
ಹೌದಾ?
ಹಾ.
ಎಷ್ಟು ಹೇಳಿದ್ರಿ, 2 ಲಕ್ಷ?
ಏನಾದ್ರಿ?
2.40?
ಹಾ, 2.40 ರೀ.
2.40.
ಹಾ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು ಗಾಡಿ?
ಏನ್ ಕಡಿಮೆ ಮಾಡಿ ಕೊಡ್ತಾರ ಬಲ್ರಿ.
2.40. ಮಾಡಲ್ 2014 ಮಾಡಲಾ?
ಹಾ. ಹಾ, 14 ಮಾಡಲ್ರಿ.
14. ಓನರ್ಶಿಪ್ ಎಷ್ಟು ಅಂದರೆ?
ಓನರ್ ನಾ ಥರ್ಡ್ ಅದ ನೋಡ್ರಿ.
ನಿಮ್ಮ ಮೂರನೇ ಓನರು.
ಹಾ ರೀ.
ಟಾಟಾ HT ಅಲ್ವಾ ಇದು?
ಹಾ, HD.
2.40 ಹೇಳ್ತಿದ್ದೀರಾ?
ಹಾ ರೀ.
ನಿಮ್ಮ ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಏನ್ ಕಮ್ಮಿ ಮಾಡಿ ಕೊಡೋಣಲ್ರಿ, ಬೈಟಕಿ ಮೇಲೆ ಏನಾಗ್ತೈತಿ, ಕಡಿಮೆ ಮಾಡಿ ಕೊಡಾಕ್ ಬರ್ತೈತ್ರಿ, ಬಲ್ರಿ ಅವ್ರ.
ಹೌದಾ?
ಹಾ ರೀ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹಾ ರೀ.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ, ಮಾಡಿ ಕೊಡ್ತಾನೆ. ನಿಮ್ ಚಾನೆಲ್ ಅಂತ ಬಂದ್ರೆ ಮಾಡಿ ಕೊಡ್ತಾನೆ sir.
Okay okay, thank you.
Okay sir.